ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ ಎಷ್ಟು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಕೆಲವು ನೋ ಆಪ್ಷನ್ ಕೇಸಸ್ ಅಂತ ಹೇಳ್ತೀವಿ. ನಮಗೆ ಇದರಿಂದ ಬೇರೆ ಏನು ಮಾರ್ಗವೇ ಇಲ್ಲ, ಔಷಧಿ ಮಾತ್ರೆಯನ್ನು ತಗೊಳ್ಬೇಕು, ಸ್ಟಿರಾಯ್ಡನ್ನು ತಗೊಳ್ಬೇಕು, ಇಲ್ಲ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೇಕು ಅಂತಕ್ಕಂತಹ ಹಲವಾರು ಸಮಸ್ಯೆ ಇರತಕ್ಕಂತಹ ಜನರಲ್ಲಿ ಹೊಸ ಭರವಸೆಯನ್ನು ಮೂಡಿಸ್ತಕ್ಕಂತಹ ಒಂದು ಚಿಕಿತ್ಸಾ ವಿಧಾನ ಅಂದರೆ ಅದು ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ. ಇವತ್ತು ನಮ್ಮ ಜೊತೆ ಅವರ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ವಿದ್ವಾಂಸರು ಹಾಗೆ ಸಂಸ್ಕೃತದಲ್ಲಿ ಕಾಲಟಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸಂಸ್ಕೃತ ಪಾಂಡಿತ್ಯವನ್ನು ಪಡೆದು ಸಮಾಜ ಸೇವೆಯನ್ನು ಮಾಡ್ತಾ ಜನರಿಗೆ ಒಳಿತನ್ನು ಬಯಸ್ತಾ ಸರ್ವೇ ಜನಃ ಸುಖಿನೋ ಭವಂತು ಅಂತ ಹೇಳ್ತಾ ಇರ್ತಕ್ಕಂಥ ಕೃಷ್ಣಮೂರ್ತಿ ಶರ್ಮಾ ಅಂತಕ್ಕಂಥವರು ನಮ್ಮೊಟ್ಟಿಗಿದ್ದಾರೆ. ಸುಮಾರು ಅವರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ. ಅವರಲ್ಲಿ ಕೈ ಭಾಗದಲ್ಲಿ ರಿಸ್ಟ್ ಅಂತ ಹೇಳ್ತೀವಿ, ಆ ರಿಸ್ಟ್ ಭಾಗದಲ್ಲಿ ನೋವು ಪ್ರಾರಂಭ ಆಯಿತು. ಆ ನೋವು ದಿನೇ ದಿನೇ ಜಾಸ್ತಿ ಆಗ್ತಾ ಹೋಯಿತು. ಕೈ ಬೆರಳುಗಳನ್ನು ಮಡಚೋದಕ್ಕೂ ತುಂಬ ಕಷ್ಟ ಆದಾಗ ಅವರು ಹಲವಾರು ವೈದ್ಯಕೀಯ ಪದ್ಧತಿಯನ್ನು ಉಪಯೋಗ ಮಾಡಿ ಯಾವುದೇ ವೈದ್ಯಕೀಯ ಪದ್ಧತಿಯಲ್ಲೂ ಕೂಡ ಅವರಿಗೆ ಆ ನೋವು ಅಂತಕ್ಕಂಥದ್ದು ಕಡಿಮೆ ಆಗದಿದ್ದಾಗ, ಹಾಗೆ ದಿನೇ ದಿನೇ ಆ ನೋವು ಉಲ್ಬಣಗೊಳ್ತಾ ಹೋದಾಗ ಬೆರಳುಗಳನ್ನು ಮಡಿಸೋದು, ತಮ್ಮ ದಿನನಿತ್ಯದ ಚಟುವಟಿಕೆಯನ್ನು ಮುಂದುವರಿಸೋದು ತುಂಬ ಕಷ್ಟ ಆಗ್ತಾ ಬಂದಾಗ ಆಗ ಅವರು ಲೇಸರ್ ಚಿಕಿತ್ಸೆಗೆ ಬರ್ತಾರೆ. ಅವರನ್ನು ಇವತ್ತು ನಾನು ಭೇಟಿ ಮಾಡ್ತೇನೆ. ಅವರ ಬಾಯಿಯಲ್ಲೇ ಏನು ಆಯಿತು, ಹೇಗಾಯಿತು ಅಂತಕ್ಕಂತಹ ಅವರ ಒಂದು ಒಪಿನಿಯನನ್ನು ಪಡ್ಕೊಳ್ಳೋಣ. ಅವರನ್ನು ನಾನು welcome ಮಾಡ್ತಾ ಇದ್ದೀನಿ. ನಮಸ್ತೆ ಕೃಷ್ಣಮೂರ್ತಿ ಶರ್ಮಾ ಅವರೇ.
ನಮಸ್ತೆ ಡಾಕ್ಟರ್ ಸದಾನಂದ ರಾಯರೇ.
ಹಾ, ಈಗ ನಿಮಗೆ ಕೈ ನೋವು ಪ್ರಾರಂಭ ಆಯಿತು, ಕೈ ನೋವು ಜಾಸ್ತಿ ಆಯಿತು.
ಹೌದು ಹೌದು.
ಆ ಕೈ ನೋವು ಪ್ರಾರಂಭ ಆದಾಗ ಯಾವ ರೀತಿ ಪ್ರಾರಂಭ ಆಯಿತು, ಹೇಗೆ ಅದನ್ನ ನಿಮಗೆ ಪ್ರಾರಂಭ ಆಯಿತು, ಯಾವ ಕಾರಣಕ್ಕೆ ಅಂತ ಹೇಳಿ ನಿಮಗೆ ಅನಿಸ್ತು, ಎಷ್ಟು ವರ್ಷಗಳ ಕಾಲ ಆ ಕೈ ನೋವಿನಿಂದ ನೀವು ಒದ್ದಾಡಿದ್ರಿ?
ಹಾ ನಿರ್ದಿಷ್ಟವಾದ ಕಾರಣ ನನಗೆ ಗೊತ್ತಿಲ್ಲ. ಈಗ ಎರಡು ವರ್ಷಗಳಿಂದ ಮೊದಲು ಎಡಗೈ ಹೆಬ್ಬೆರಳು ನೋವು ಆರಂಭ ಆಯಿತು. ಅಷ್ಟಾಗಿ ನಾನು ಗಮನ ಹಾಕಲಿಲ್ಲ. ಮೊದಲು ಈ ಎಡಗೈ ಹೆಬ್ಬೆರಳಿನ ಬುಡ ಇಲ್ಲಿ ನೋವು ಆರಂಭ ಆಯಿತು, ಈ ಗಂಟಿಗೆ ದಾಟಿತು. ಅದಾದಮೇಲೆ ಈ ತೋರು ಬೆರಳಿಗೆ ಆರಂಭ ಆಯಿತು, ಆಮೇಲೆ ಮಧ್ಯದ ಬೆರಳಿಗೆ ಆರಂಭ ಆಯಿತು. ಇಷ್ಟು ಆಗುವಾಗ ಈ ತೋರು ಬೆರಳನ್ನು ಬಳಸಿಕೊಂಡು ಯಾವುದೇ ಕೆಲಸ, ಉದಾಹರಣೆ ಒಂದು ಪೆನ್ನಿನ ಮುಚ್ಚಳವನ್ನು ತೆಗಿಲಿಕ್ಕೂ ಇದರಲ್ಲಿ ಶಕ್ತಿ ಇಲ್ಲ, ಆ ಮಟ್ಟ ಆರಂಭ ಆಯಿತು.
ಹಾ ಹಾ
ಕೆಲವು ಆತ್ಮೀಯರ ಸಲಹೆಯಂತೆ ನರ ತಜ್ಞರಿಗೆ, ಮೂಳೆ ತಜ್ಞರಿಗೆ ಎಲ್ಲ ತೋರಿಸೆ.
ಹ್ಮ್ ಓಕೆ.
ಕೊನೆಗೆ ಒಬ್ಬರು ಮೂಳೆ ತಜ್ಞರು, ಇಲ್ಲೊಂದು ಲೆಗಮೆಂಟ್ ಇರುತ್ತೆ, ಅದರ ಕೆಳಗಡೆ ಮೂರು ನರ ಹೋಗಿರುತ್ತೆ, ಅದು ಹೆಬ್ಬೆರಳಿಗೊಂದು, ತೋರ್ಬೆರಳಿಗೊಂದು, ಮಧ್ಯ ಬೆರಳಿಗೊಂದು ಕನೆಕ್ಟ್ ಆಗಿರುತ್ತೆ, ಅದು ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಆಗಿರೋ ಹಾಗಿದೆ, ಒಂದು ಸಣ್ಣ ಒಂದು ಶಸ್ತ್ರಚಿಕಿತ್ಸೆ ಮಾಡಿದರೆ ಸರಿ ಹೋಗುತ್ತೆ ಅಂತ ಅಂದರು.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ ಓಕೆ.
ಆಯಿತು ಮಾಡಿ ಡಾಕ್ಟ್ರೆ ಅಂತ ಹೇಳಿದೆ. ಇದು ಜನವರಿ ತಿಂಗಳಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ಈ ಆಪರೇಷನ್ ಆಯಿತು.
ಹಾ ಹಾ ಓಕೆ. ಸರಿ.
ಒಂದು ತಿಂಗಳು ಸ್ವಲ್ಪ ನೋವಿರುತ್ತೆ, ಕೈ ಹೀಗಿಟ್ಟು ಕಟ್ಟಿಕೊಳ್ಳಿ ಅಂತೆಲ್ಲ ಸಲಹೆ ಕೊಟ್ಟಿದ್ರು, ಮಾತ್ರೆಗಳನ್ನೆಲ್ಲ ಕೊಟ್ಟಿದ್ರು.
ಓಕೆ. ಸರಿ.
ಅವರ ಸಲಹೆಯನ್ನು ಸರಿಯಾದ ರೀತಿಯಲ್ಲೇ ಪಾಲಿಸ್ಕೊಂಡು ಬಂದೆ.
ಸರಿ.
ಆಮೇಲೆ ಕಮ್ಮಿ ಆಗೋದು ಹೋಗ್ತಾ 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 ಜೂನ್ ತಿಂಗಳು ಬರುವಷ್ಟೊತ್ತಿಗೆ ಆ ನೋವು ಈ ಮಣಿಕಟ್ಟಿಗೆ ದಾಟ್ಕೊಳ್ತು.
ಹ್ಮ್ ಹ್ಮ್ ಓಕೆ.
ಯಾವ ಮಟ್ಟದ ನೋವು ಅಂದರೆ ಆ ಮಣಿಕಟ್ಟ ಮೇಲೆ ಒಂದು ವಸ್ತ್ರ ಮುಡ್ಸೋ ಹಾಗೂ ಇಲ್ಲ.
ಹ್ಮ್ ಅಂದ್ರೆ ನಿಮ್ಮ ಬಟ್ಟೆಯನ್ನು ಮುಟ್ಟಿದಾಗಲೂ ಕೂಡ ನಿಮ್ಗೆ ನೋವು ಬರ್ತಿತ್ತು.
ಹೌದು ಹೌದು,
ಹೌದು, ಆ ಕೈ ಬೆರಳಿನಲ್ಲಿ ಏನ್ ಟಚ್ ಆದ್ರೂ ಕೂಡ ನಿಮಗೆ ನೋವು ಬರ್ತಿತ್ತು.
ನೋವು ಬರ್ತಿತ್ತು.
ಹಾ ಹಾ
ಉದಾಹರಣೆಗೆ ಮಲಗುವಾಗ ಹೊದಿಕೆಯನ್ನು ಕೂಡ ಅದಕ್ಕೆ ಮುಡ್ಸೋ ಹಾಗಿರ್ಲಿಲ್ಲ, ನೋವಿತ್ತು.
ಓಹೋ, ಅಷ್ಟು ನೋವಿತ್ತು ನಿಮ್ಮಲ್ಲಿ. ಸರಿ.
ಜನವರಿಯಿಂದ ಜೂನ್ ಬರೋಷ್ಟೊತ್ತಿಗೆ ಈ ಹಸ್ತ ಪೂರ್ತಿ ಬಾತ್ಕೊಂಡು ಕೂತ್ಕೊಂಡ್ಬಿಡ್ತು,
ಹಾ ಹಾ ಎಲ್ಲ ಬೆರಳುಗಳು ಊತ ಬರಲಿಕ್ಕೆ ಶುರುವಾಯಿತು.
ಊತ ಊತ ಬರ್ಲಿಕ್ಕೆ ಶುರು ಆಯಿತು.
ಹ್ಮ್
ನಿಜವಾದ ನೋವು ಅಂತ ಹೇಳೋದು ತಡಿಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ, ಆ ಮಟ್ಟದಲ್ಲಿತ್ತು.
ಸರಿ.
ಸರಿ, ಆಮೇಲೆ ಬೆಂಗಳೂರಿನಲ್ಲಿ ನನ್ನ ಬಂಧುಗಳೊಬ್ಬರ ಸಲಹೆಯಂತೆ ಅವ್ರ ಜೊತೆ ಬಂದು ಈ ಜಯನಗರ ಫೋರ್ತ್ ಬ್ಲಾಕಲ್ಲಿರುವಂತಹ mind body cold laser laser ಚಿಕಿತ್ಸೆದು ಅಲ್ಲಿ ಡಾಕ್ಟರ್ ಸದಾನಂದರಾವ್ ಅಂತ ಇದ್ದಾರೆ.
ಓಕೆ. ಹ್ಮ್ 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 ಹ್ಮ್
ನನ್ನ ಮಗನಿಗೆ ಚಿಕಿತ್ಸೆ ಕೊಡಿಸಿದ್ದೆ, ವಾಸಿಯಾಗಿದೆ, ನೀವು ಒಂದ್ಸಾರಿ ನೋಡ್ಬೋದಲ್ಲ ಅಂತ ಒಂದು ಸಲಹೆ ಕೊಟ್ಟರು.
ಹಾ ಹಾ ಓಕೆ.
ಲೇಸರ್ ಚಿಕಿತ್ಸೆ ಬಗ್ಗೆ ಡಾಕ್ಟ್ರಿಂದ ಸ್ವಲ್ಪ ವಿವರಣೆ ಎಲ್ಲ ತಗೊಂಡೆ.
ಸರಿ.
ಸರಿ, ಈಗ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಮೊದಲು ಒಂದು ವಿಶ್ವಾಸ ಬೇಕಲ್ವಾ? ಈಗ ಇಷ್ಟವರೆಗೆ ಮೂಳೆ ತಜ್ಜರು, ನರ ತಜ್ಜರು ಎಲ್ಲ ಚಿಕಿತ್ಸೆ ಮಾಡಿ ಆಗಿದೆ.
ಹೌದು ಹೌದು. ಸರಿ.
ಸರಿ, ಇದು ಒಂದು ನೋಡಿಬಿಡೋಣ.
ಓಕೆ.
ಇದ್ರ ಬಗ್ಗೆ ನನಗೇನು ಕಲ್ಪನೆ ಮಾಹಿತಿ ಏನು ಗೊತ್ತಿರಲಿಲ್ಲ ನನಗೆ.
ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದಿದ್ರೂ ಕೂಡ ಒಂದು ಭರವಸೆಯ ಮೇರೆಗೆ ನೀವು ಚಿಕಿತ್ಸೆಯನ್ನು ಪಡೆದ್ರಿ.
ಹೌದು, ನಂಬಿಕೆಯೇ ಮುಖ್ಯ ಅಲ್ವಾ?
ಹೌದು ಹೌದು.
ನಾವು ಸಂಶಯಾತ್ಮ ವಿನಶ್ಯತಿ, ಸಂಶಯವನ್ನೇ ಇಟ್ಕೊಂಡ್ರೆ ಕೆಲಸ ಆಗೋದು ಹೇಗೆ?
ಹ್ಮ್ ಹೌದು ಹೌದು.
ಈಜು ಬರಬೇಕಾದ್ರೆ ನೀರಿಗೆ ಇಳಿಬೇಕು.
ಹೌದು.
ಆ ದೃಷ್ಟಿಯಲ್ಲಿ ಡಾಕ್ಟರ್ ಅದೇನಾರಾಗಲಿ ನೀವು ಚಿಕಿತ್ಸೆ ಮಾಡಿ ಶುರು ಮಾಡಿ ನನಗೆ ಅಂತ ಹೇಳಿದೆ.
ಅದು ಬಹಳ ಮುಖ್ಯವಾಗಿ ಔಷಧಿ ಮಾತ್ರೆಗಳಿಲ್ಲದೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರತಕ್ಕಂಥ ಒಂದು ಚಿಕಿತ್ಸಾ ವಿಧಾನ.
ಹೌದು, ಲೇಸರ್ ಚಿಕಿತ್ಸೆಯಲ್ಲಿ ಹೇಗೆ ಅಂದರೆ ಡಾಕ್ಟರ್ ಹೇಳಿದ್ದು ನಂಗೆ ಗೊತ್ತಿಲ್ಲ, ನಮ್ಮಲ್ಲಿ ಇದರಲ್ಲಿ ಶಸ್ತ್ರಚಿಕಿತ್ಸೆ ಇಲ್ಲ, ಮಾತ್ರೆಗಳು ಅಡ್ವೈಸ್ ಮಾಡಲ್ಲ, ಇಂಜೆಕ್ಷನ್ಸ್ ಇಲ್ಲ, ಬರೇ ಲೇಸರ್ ಕೊಡ್ತೀವಿ ಅಷ್ಟೇ.
ಹ್ಮ್ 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 ಓಕೆ. ಓಕೆ. ಓಕೆ.
ಆದರೆ ನಿಮಗೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಹೀಗೆ ಆಗಲ್ಲ. ಅದು
ಹ್ಮ್ ಒಂದು ಕೋರ್ಸ್ ಆಫ್ ಟ್ರೀಟ್ಮೆಂಟ್.
ಒಂದು ಕೋರ್ಸ್ ಅಂತ ಹೇಳಿದ್ರೆ ಐದು ದಿವಸ ತಗೊಳ್ಬೇಕು, ಬೆಳಗ್ಗೆ ಸಂಜೆ ಒಂದು ಸೆಷನ್ ಅಂತ.
ಹ್ಮ್
ನನಗೆ ಮೊದಲೊಂದು ಇಪ್ಪತ್ತು ಸೆಷನ್ ಆದ ತಕ್ಷಣ ಶೇಕಡ ಐವತ್ತು ಭಾಗದಷ್ಟು ವಾಸಿ ಆಯ್ತು.
ಹ್ಮ್
ಅಂದರೆ ಆ ಮಣಿಕಟ್ಟು ನೋವು ತುಂಬ ಪ್ರಬಲವಾಗಿದ್ದದ್ದು ಅದು.
ಹ್ಮ್
ಮತ್ತೆ ಮೊಣಕೈ,
ಹಾ, ನಿಮಗೆ ಇಲ್ಲಿ ಮೊಣಕೈಯಲ್ಲೂ ರಿಸ್ಟ್ ಎಲ್ಬೋ ರೀಜನ್ ಅಲ್ಲೂ ನಿಮಗೆ ನೋವಿತ್ತು.
ಹೌದು, ನೋವಿತ್ತು.
ಹ್ಮ್
ಅತಿಯಾದ ನೋವು ಇದ್ದದ್ದು ಮಣಿಕಟ್ಟಲ್ಲಿ, ಕೆಲಸ ಮಾಡದೇ ಇದ್ದದ್ದು ಬೆರಳುಗಳು.
ಹ್ಮ್ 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 ಕೈ ಬೆರಳುಗಳನ್ನು ಮಡಚೋಕೆ ಆಗ್ತಿರ್ಲಿಲ್ಲ, ಏನು ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ.
ಏನೋ ಒಂದು ಮೂರಲ್ಲಿ ಒಂದು ಭಾಗದಷ್ಟು ಬಳಸಬಹುದಾಗಿತ್ತು, ಇಷ್ಟು ಇಷ್ಟ ಆಗ್ತಿತ್ತು.
ಹಾ, ಮೊಬೈಲನ್ನು ಎತ್ತಲಿಕ್ಕೂ ಆಗೋದಿಲ್ಲ, ಫೋನ್ ಎತ್ತಲಿಕ್ಕೂ ತುಂಬಾ ಕಷ್ಟ ಇತ್ತು,
ಏನನ್ನೂ ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ, ಪೆನ್ ಎತ್ತಕ್ಕಾಗ್ತಿರ್ಲಿಲ್ಲ ಆಗ್ತಿರ್ಲಿಲ್ಲ ಆ ರೀತಿಯಲ್ಲಿ ಇದ್ದದ್ದು.
ಪೆನ್ನು ಕೂಡ ತೆಗಿಲಿಕ್ಕೆ ಆಗ್ತಿರ್ಲಿಲ್ಲ. ಓಕೆ. ಹ್ಮ್
ಈಗ ಇಪ್ಪತ್ತು ಸೆಷನ್ ಆಗುವಾಗ ಈ ಮೊಣಕೈ ನೋವು ಹೋಯಿತು, ಮಣಿಕಟ್ಟು ನೋವು ಐವತ್ತು ಭಾಗದಷ್ಟು ಹೋಯಿತು.
ಹ್ಮ್ ಹ್ಮ್ ಹ್ಮ್
ಬೆರಳಲ್ಲಿ ಏನಾದ್ರು ಒಂದು ಸಾಧನೆಗಳನ್ನು ಎತ್ತ, ಉದಾಹರಣೆಗೆ ಈ ರೀತಿ ಎತ್ತಬಹುದು ಅನ್ನೋ ಮಟ್ಟಕ್ಕೆ ಬಂತು.
ಹ್ಮ್ ಹ್ಮ್ ಓಕೆ.
ಒಂದು ಮೂವತ್ತು ಸೆಷನ್ ಆಗುವಷ್ಟು ಹೊತ್ತಿಗೆ ನನಗೊಂದು ಏಯ್ಟಿ ಪರ್ಸೆಂಟು ಈ ಮಣಿಕಟ್ಟು ನೋವು.
ಹ್ಮ್ ಸರಿ.
ಈಗ ಉದಾಹರಣೆಗೆ ಈಗ ಮಣಿಕಟ್ಟು ನೋವೇ ಇಲ್ಲ ನನಗಿದು, ಇದೇನೂ ನೋವಿಲ್ಲ.
ಹ್ಮ್ ಸರಿ, ಹೌದು.
ಬೆರಳುಗಳು ಈಗ ಇಷ್ಟರ ಮಟ್ಟಿಗೆ ಮಡಿಸ್ಬೋದು, ಇಷ್ಟು ಇಷ್ಟು ಮಡಿಸ್ಬೋದು, ಇಷ್ಟು.
ಓಕೆ.
ಈ ಮೊಣಕೈ ನೋವು ಎಲ್ಲೋ ಸ್ವಲ್ಪ ಮಾತ್ರ ಇದೆ, ಆ ಮೊದಲಿದ್ದ ಪ್ರಮಾಣದಲ್ಲಿ ಇಲ್ಲ.
ಹ್ಮ್ ಓಕೆ. ಓಕೆ. ಮೊದಲು ನಿಮಗೆ ಆ ಕೈಯಲ್ಲಿ ಬೆರಳುಗಳನ್ನು ಮಡಚೋದಕ್ಕೂ ಕಷ್ಟ ಆಗ್ತಿತ್ತು, ಯಾವ ವಸ್ತುವನ್ನು ಹಿಡಿಯೋದಕ್ಕೂ ಕಷ್ಟ ಆಗ್ತಿತ್ತು.
ಬೆರಳು ಮಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ.
ಸಣ್ಣದಾಗಿ ಅದಕ್ಕೆ ಒಂಚೂರು ಟಚ್ ಆದರೂ ಕೂಡ ನಿಮಗೆ ನೋವು ಅನ್ನೋದು ಜಾಸ್ತಿ ಆಗಿ ಕರೆಂಟ್ ಹೊಡೆದಂಗೆ ಆಗ್ತಿತ್ತು.
ಹಾ, ಏನಾದ್ರು ಒಂದು ಒಂದು ಸ್ವಲ್ಪ ಏನಾದ್ರು ಸುಮ್ಮನೆ ಈಗ ಮುಟ್ಟರು ಸಾಕು, ಅಷ್ಟು ನೋವಾಗ್ತಿತ್ತು.
ಹೌದು, ಒಂದು ಎಲೆಕ್ಟ್ರಿಕ್ ಶಾಕ್ ತರ ನಿಮಗೆ ಕರೆಂಟ್ ಹೊಡೆದಾಗೆ ಆ ಭಾಗದಲ್ಲಿ ಬೆರಳುಗಳಲ್ಲಿ ನೋವು ಅಂತಕ್ಕಂಥದ್ದು, ಉರಿ ಅನ್ನೋದು ಕಾಣಿಸ್ತಿತ್ತು.
ಹೌದು ಡಾಕ್ಟ್ರೆ, ಹಾಗೆ ಇದ್ದದ್ದು ನನಗೆ ಒಟ್
ಹಾ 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 ಈಗ ಎಂಬತ್ತು ಭಾಗ ನಿಮಗೆ ವಾಸಿಯಾಗಿದೆ.
ಎಂಬತ್ತು ಎಂಬತ್ತು ಭಾಗ ಆಗಿದೆ.
ಓಕೆ
ಈಗ ಪುನಃ ಮತ್ತೆ ಈಗ ಆರು ಸೆಷನ್ ತಗೊಂಡಿದ್ದೇನೆ, ಅಲ್ಲಿ ಮೂವತ್ತಾರು ಸೆಷನ್ ಆಗುತ್ತೆ.
ಓಕೆ ಓಕೆ
ಡಾಕ್ಟರ್ ಸೂಚನೆ ನನಗೆ ಏನಿತ್ತು ಅಂದರೆ, ನಿಮಗೆ ತಕ್ಷಣ ಅದು ಏನು ಗುಣ ಆಗಿಬಿಡ್ತು ಅಂತ ಅನ್ಸಲ್ಲ ನಿಮಗೆ, ನೀವೊಂದು ಸೆಷನ್ ತಗೊಂಡು ಹೋದರೆ ಹತ್ತು ದಿವಸ ಹದಿನೈದು ದಿವಸ ಹೀಗೆ ಬೇಕು, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಅನುಭವದಲ್ಲಿ ಬರುತ್ತೆ, ನಾವೇನೋ ಹೇಳೋದು ಬೇಕಾಗಿಲ್ಲ ಅಂತ ಅಂದಿದ್ರು.
ಓಕೆ. ಅದೇ ಪ್ರಕಾರವಾಗಿ ನಿಮ್ಗಾಗಿದೆ.
ಆ ರೀ ಅದೇ ಪ್ರಕಾರವಾಗಿ ಆಗಿದೆ.
ಹ್ಮ್ ಹ್ಮ್
ಯಾಕೆಂದರೆ ಈಗ ನಾನು ಹೇಳೋದನ್ನು ಕೇಳಿ ಬೇರೆ ಇನ್ಯಾರೋ ತಪ್ಪು ಮಾರ್ಗಕ್ಕೆ ನಾನು ಹಾದಿ ಹಾಕಿಕೊಡ್ಬಾರ್ದು.
ಹ್ಮ್
ತಪ್ಪು ಕೈಲಾದರೆ ಉಪಕಾರ ಮಾಡಬೇಕು, ಉಪದ್ರ ಮಾಡಬಾರ್ದು.
ಹೌದು. ಹೌದು ಹೌದು.
ನನಗೆ ವಾಸಿ ಆಗಿರುವುದರಿಂದ ನಾನು ಯಾವ ಉದ್ದೇಶಕ್ಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಹಾಗೇನೆ ಇನ್ಯಾರು ಸಫರ್ ಮಾಡ್ತಾ ಇದ್ರೆ,
ಹ್ಮ್ ಅಂದ್ರೆ ಸಣ್ಣ ಪುಟ್ಟ ನೋವುಗಳಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಇದ್ರೆ ಒಮ್ಮೆ ನೀವು ಸರಿಯಾದಂತಹ ವೈದ್ಯರನ್ನ ಭೇಟಿಯಾಗಿ ಸುಲಭವಾದಂತಹ ಚಿಕಿತ್ಸೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ.
ಹಾ ಹೌದು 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 ಹೌದು.